ಕನ್ನಡದ ಖ್ಯಾತ ನಿರೂಪಕ ಡಾಕ್ಟರ್ ಎಸ್ ಎಂ ಭಕ್ತ ಕುಂಬಾರರವರ ಸಾರಥ್ಯದಲ್ಲಿ Namma Kannada T V media private limited ವತಿಯಿಂದ ಕಲಬುರಗಿ ಮಹಾನಗರದಲ್ಲಿ ಪ್ರಪ್ರಥಮ ಬಾರಿಗೆ ದಂಪತಿಗಳಿಗಾಗಿ ಜನುಮದ ಜೋಡಿ ಕಾರ್ಯಕ್ರಮವನ್ನ ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಿಜೇತ ದಂಪತಿಗಳಿಗೆ ಚಿನ್ನದ ಮಾಂಗಲ್ಯ, ಬೆಳ್ಳಿಯ ಕಾಲುಂಗುರ, ಸೀರೆ ನೀಡಿ ಗೌರವಿಸಲಾಗುತ್ತದೆ. ಎಲ್ಲ ದಂಪತಿಗಳು ಇಂದೇ ತಮ್ಮ ಹೆಸರನ್ನ ಬರೆಸಿ ಪಾಸ್ ಅನ್ನ ಪಡೆದುಕೊಳ್ಳಬೇಕಾಗಿ ವಿನಂತಿ.
ಟಿವಿ ಚಾನೆಲ್ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಜನ್ಮದ ಜೋಡಿ ಅನ್ನುವ ಒಂದು ಕಾರ್ಯಕ್ರಮವನ್ನ Namma Kannada Tv ಚಾನೆಲ್ ವತಿಯಿಂದ ಬಹಳ ಒಂದು ಒಳ್ಳೆ ಪ್ರೋಗ್ರಾಮ್ ಅನ್ನ ಇವತ್ತಿನ ದಿವಸ ಮೊದಲನೇ ಬಾರಿಗೆ ಈ ರೀತಿಯಾದಂಥ ಕಾರ್ಯಕ್ರಮ ನಡೆಯೋದಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಭಕ್ತ ಕುಂಬಾರ್ ಸರ್ ಅವರು ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಇಡೀ ಬಹಳಷ್ಟು ಟಿವಿ ಚಾನೆಲ್ಗಳಿದ್ದಾವೆ, ಆದರೆ ಈ ರೀತಿಯಾದಂಥ ಕಾರ್ಯಕ್ರಮ ನಡೀತಾ ಇರುವಂಥದ್ದು ಬಹಳ ವಿನೂತನವಾದಂಥ ಕಾರ್ಯಕ್ರಮ. ಇವತ್ತು ಜನ್ಮದ ಜೋಡಿ ಕಾರ್ಯಕ್ರಮ ಅದು ಕಲಬುರಗಿನಲ್ಲಿ ಆಗ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ. ಮತ್ತೊಮ್ಮೆ ನಾನು ಭಕ್ತ ಕುಂಬಾರ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಭಾಗದಲ್ಲಿ ನಡೆಸ್ತಾ ಇದ್ದಾರೆ. ಅವರಿಗೆ ಶುಭವನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. Thank you.